ಫ್ರೆಂಡ್ಸ್, ಯಾವುದೇ ಜಾತಿ ಮತ ಧರ್ಮ ಏನೂ ಲೆಕ್ಕಕ್ಕೆ ಇಟ್ಕೊಳ್ದೇನೆ ಎಲ್ಲರೂ ಒಂದೇ ರೀತಿ ಅನ್ನೋ ಭಾವಿಸೋ ಅಂಥ ಯಾವುದಾದ್ರು ದೇವರು ಅಂತ ನನಗೆ ಅನಿಸಿರೋ ಪ್ರಕಾರ ಹೇಳೋದಾದರೆ ಅದು ಶ್ರೀ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅಂತ ಹೇಳ್ತೀನಿ. ಯಾಕಂದರೆ ಯಾವ ಊರಲ್ಲಾದರೆ ಅವರು ಆ ಜಾತಿ ಈ ಜಾತಿ ಅಂತ ಎಲ್ಲ ಭೇದ ಭಾವ ಮಾಡ್ತಾರೆ. ಬಟ್ ಅಯ್ಯಪ್ಪನ ಮಾಲೆನ ಮೈ ಮೇಲೆ ಹಾಕೊಂಡ್ಮೇಲೆ ಪ್ರತಿಯೊಬ್ಬರೂ ಅವರು ಯಾವುದೇ ಜಾತಿ ಧರ್ಮ ಯಾವುದೇ ಆಗಿದ್ದರೂ ಸಹಿತ ಎಲ್ಲರೂ ಪ್ರತಿಯೊಬ್ಬರೂ ಸ್ವಾಮಿ ಅಂತಲೇ ಪರಿಗಣಿಸ್ತಾರೆ. ಸೊ ಅದೇ ರೀತಿ ಈ ದೇವಸ್ಥಾನಕ್ಕೂ ಎಲ್ಲರೂ ಮಾಲೆ ಹಾಕಿಸ್ಕೊಂಡು ಹೊರಟಿದ್ದಾಗ ಅಯ್ಯಪ್ಪ ಸ್ವಾಮಿನ ಆರಾಧನೆ ನಾವು ಎಲ್ಲರೂ ಎಷ್ಟು ಚೆನ್ನಾಗಿ ಮಾಡ್ತಾರೆ ಮತ್ತು ಎಷ್ಟು ನೀಟಾಗಿ ಮಾಡ್ತಾರೆ ಅನ್ನೋದನ್ನ ನೀವು ಕಣ್ಣಿಂದ ನೋಡ್ಬೋದು. ಸೊ ಅದೇ ರೀತಿ ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಒಂದೊಂದು ಒಂದೊಂದು ರೀತೀಲಿ ಒಂದೊಂದು ಊರಲ್ಲಿ ಒಂದೊಂದು ರೀತೀಲಿ ಅಯ್ಯಪ್ಪನ ಭಕ್ತಿ ತೋರಿಸ್ತಾರೆ. ಸೊ ಈ ಊರಾಗೆ ಕೆಂಡನ ಆಯ್ದು, ಅಂದರೆ ಬರಿಗಾಲಲ್ಲಿ ಕೆಂಡನ ತುಳ್ಕೊಂಬಂದು ದೇವರ ಅಯ್ಯಪ್ಪ ಸ್ವಾಮಿಯ ಭಕ್ತಿನ ತೋರಿಸ್ಕೊತಾ ಇದ್ದಾರೆ. ಸೊ ಅದ್ರ ಭಕ್ತಿ ಎಷ್ಟು ಮಟ್ಟಿಗಿದೆ ಅಂದರೆ, ನಾವು ಒಂದು ಸ್ವಲ್ಪ ಅಡುಗೆ ಮಾಡೋ ಟೈಮಾಗೆ ಒಂದು ಸ್ವಲ್ಪ ಬೆಂಕಿ ಆಗಲಿ ಅಥವಾ ಪಾತ್ರೆ ಟಚ್ ಆದರೆ, ಸುಡೋ ಪಾತ್ರೆ ಟಚ್ ಆದರೆ ಎಷ್ಟು ನೋವಿರುತ್ತೆ. ಬಟ್ ಅದೇ ಕೆಂಡದ ಮೇಲೆ ಬರಿಗಾಲಲ್ಲಿ ನಡ್ಕೊಂಬರ್ಬೇಕಾದ್ರೆ ಅವ್ರಿಗೆ ಆ ನೋವು ಕಾಣಲ್ಲ ಅನಿಸುತ್ತೆ. ಅಷ್ಟರ ಮಟ್ಟಿಗೆ ನೋಡಿ ಎಷ್ಟು ನೀಟಾಗಿ ನಡ್ಕೊಂಬರ್ತಾರೆ ಅಂತ. ಆ ನೋವು ಅಯ್ಯಪ್ಪ ಸ್ವಾಮಿಯ ಭಕ್ತಿಲಿರುವಾಗ ಆ ಅಯ್ಯಪ್ಪ ಸ್ವಾಮಿನೇ ಆ ರೀತಿ ಯಾವುದೇ ರೀತಿ ನೋವು ಕಾಣದೇ ಇರೋ ರೀತಿ ನೋಡ್ಕೊತಾರೆ ಅನ್ನೋ ಅಷ್ಟು ನಂಬಿಕೆ ಇದೆ. ಸೊ ಪ್ರತಿಯೊಬ್ಬರೂ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಅಂತ ಸ್ವಾಮಿಯ ಸ್ಮರಣೆ ಮಾಡಿಕೊಂಡು ಅದ್ರ ಮೇಲೆ ಹಾದು ಬರ್ತಾ ಇದ್ದಾರೆ. ನಂತರ ಅಯ್ಯಪ್ಪ ಸ್ವಾಮಿಯ ಇರುಮುಡಿಯನ್ನು ತಲೆ ಮೇಲೆ ಹೊತ್ತ ಮೇಲೆ ಯಾವುದೇ ಕಲ್ಲು ಮುಳ್ಳು ಬೆಟ್ಟ ಏನೇ ಅಡೆತಡೆಗಳು ಬಂದರೂ ಅದನ್ನು ಸ್ವಾಮಿಯೇ ನಿವಾರಣೆ ಮಾಡ್ತಾನೆ ಅನ್ನೋಷ್ಟು ನಂಬಿಕೆ ಇದೆ ಜನರಲ್ಲಿ. ಸೊ ಅದೇ ರೀತಿ ಕೆಂಡ ಬರೀ ಕಾಲಲ್ಲಿ ಕೆಂಡ ತುಳಿದ್ರೂ ಸಹಿತ ಅದ್ರ ನೋವು ಕಾಣದೇನೆ ಇಲ್ಲಿಂದ ಬೆಟ್ಟದವರೆಗೂ ಬರಿಗಾಲಲ್ಲಿ ಹೋಗ್ತಾರಲ್ಲ, ಅದು ದೇವರನ್ನ ಇದ್ದಾನೆ, ಇನ್ನೂ ದೇವರು ಇದ್ದಾರೆ ಅನ್ನೋದಕ್ಕೆ ನಮ್ಮ ಮನಸ್ಸಲ್ಲಿ ನಂಬಿಕೆ ಈ ರೀತಿ ಕಾಣಿಸ್ಕೊಳ್ಳುತ್ತೆ.
ಎಷ್ಟೇ ಅಡೆತಡೆಗಳು, ನೋವುಗಳು ಆದರೂ ಸಹಿತ ದೇವರನ್ನು ನೋಡಬೇಕು, ಆ ಅಯ್ಯಪ್ಪನ ವಿಗ್ರಹನ ನಮ್ಮ ಕಣ್ಣಿಂದ ನೋಡಬೇಕು ಅನ್ನೋ ಉದ್ದೇಶದಿಂದ ಎಷ್ಟೇ ನೋವುಗಳಿದ್ರು ತಡ್ಕೊಂಡು ಅದನ್ನು ಪೂರೈಸ್ಕೊಳ್ಳೋಕ್ಕೋಸ್ಕರ ಹೊರಡ್ತಾರಲ್ಲ, ಅವ್ರಿಗೂ ಯಾವುದೇ ರೀತಿ ತೊಂದರೆಗಳಾಗದೆ ಕ್ಷೇಮವಾಗಿ ಅಯ್ಯಪ್ಪನ ದರ್ಶನ ಮಾಡಿಕೊಂಡು ವಾಪಸ್ ಬರಲಿ ಅಂತ ಬೇಡ್ಕೊಂತ ನನ್ನ ಇಷ್ಟು ವಿಡಿಯೋನ ನೋಡಿದ್ದಕ್ಕೆ ನಿಮಗೆಲ್ರಿಗೂ thanks ಅಂತ ಹೇಳ್ತಾ ಇದ್ದೀನಿ.